ನಮಸ್ಕಾರ ಸ್ನೇಹಿತರೆ, ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿ. ನಮ್ಮ ದೇಹದ ಆರೋಗ್ಯವನ್ನು ಕಾಪಾಡ್ಕೊಳ್ಳೋದಕ್ಕೆ, ನಮ್ಮ ಚರ್ಮದ ರಕ್ಷಣೆ, ನಮ್ಮ ಕೂದಲಿನ ರಕ್ಷಣೆ ಅಂತ ನಾವು ಸಾಕಷ್ಟು ಖರ್ಚು ಮಾಡ್ತೀವಿ. ಹೆಚ್ಚಿನ ಖರ್ಚೇ ಇಲ್ಲದೆ ಸುಲಭವಾಗಿ ಸಿಗುವಂತಹ ಪದಾರ್ಥದಿಂದ ನಮ್ಮ ಹಲವಾರು ಆರೋಗ್ಯ ಸಮಸ್ಯೆಗಳನ್ನು ನಾವು ಕಡಿಮೆ ಮಾಡ್ಕೊಳ್ಬಹುದು. ಆ ಪದಾರ್ಥ ಯಾವುದು ಅಂತಂದರೆ ಹರಳೆಣ್ಣೆ ಅಥವಾ ಕ್ಯಾಸ್ಟರ್ ಆಯಿಲ್. ಈ ಕ್ಯಾಸ್ಟರ್ ಆಯಿಲ್ನ ಉಪಯೋಗಗಳನ್ನು ತಿಳಿದ್ರೆ ನಿಮಗೆ ಆಶ್ಚರ್ಯ ಆಗುತ್ತೆ. ಕೇವಲ 7 ದಿನ ಈ ಕ್ಯಾಸ್ಟರ್ ಆಯಿಲ್ನ ಉಪಯೋಗಿಸಿ ನೋಡಿ, ಇದರ ಪರಿಣಾಮ ನಿಮಗೆ ಗೊತ್ತಾಗುತ್ತೆ. ವಯಸ್ಸು 50 ಆದ ನಂತರ ಅಂತೂ ನಾನು ಹೇಳಿದ ಕ್ರಮಗಳನ್ನು ನೀವು ಫಾಲೋ ಮಾಡಲೇಬೇಕಾಗತ್ತೆ. ಇವತ್ತಿನ ವಿಡಿಯೋದಲ್ಲಿ ಇದ್ರ ಬಗ್ಗೆ ನಿಮಗೆ ವಿವರವಾಗಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಸ್ನೇಹಿತರೆ, ಈ ಹರಳೆಣ್ಣೆ ಅಥವಾ ಕ್ಯಾಸ್ಟರ್ ಆಯಿಲ್ ನಿಮಗೆ ಹತ್ತಿರದ ಅಂಗಡಿಗಳಲ್ಲಿ, ಮೆಡಿಕಲ್ ಶಾಪ್ಗಳಲ್ಲಿ ಸಿಗುತ್ತೆ, ಆನ್ಲೈನಲ್ಲೂ ಕೂಡ ಸಿಗುತ್ತೆ. ನೀವು ಸಾಧ್ಯವಾದಷ್ಟು ಕೋಲ್ಡ್ ಪ್ರೆಸ್ ಕ್ಯಾಸ್ಟರ್ ಆಯಿಲನ್ನು ಉಪಯೋಗಿಸೋದು ಒಳ್ಳೆಯದು. ಈಗ ಈ ಹರಳೆಣ್ಣೆಯಿಂದ ಸಿಗುವಂತಹ ಆರೋಗ್ಯ ಲಾಭಗಳನ್ನು ಒಂದೊಂದಾಗಿ ನೋಡ್ಕೊಂಡು ಹೋಗೋಣ ಬನ್ನಿ. ಈ ಹರಳೆಣ್ಣೆ ಅಥವಾ ಕ್ಯಾಸ್ಟರ್ ಆಯಿಲ್ನಲ್ಲಿರುವಂತಹ ರಿಸಿನೋಲಿಕ್ ಆಸಿಡ್ ಅನ್ನೋ ಅನ್ಸ್ಯಾಚುರೇಟೆಡ್ ಫ್ಯಾಟ್ನಿಂದಾಗಿ ವಿಶೇಷವಾದ ಆರೋಗ್ಯಕರ ಗುಣ ಈ ಆಯಿಲ್ನಲ್ಲಿ ಇರುತ್ತೆ. ಮೊದಲಿಗೆ ಆಕರ್ಷಕ ಹಾಗೂ ತೇವಾಂಶಯುಕ್ತ ತ್ವಚೆ. 7 ದಿನಗಳ ಕಾಲ ಈ ಹರಳೆಣ್ಣೆಯನ್ನು ಯೂಸ್ ಮಾಡಿದರೆ ನಿಮಗೆ ಗೊತ್ತಾಗುತ್ತೆ ಇದರ ಮಹತ್ವ. ನಿಮ್ಮ ಚರ್ಮದ ಆರೋಗ್ಯದಲ್ಲಿ ಉಂಟಾಗುವ ಬದಲಾವಣೆಯನ್ನು ನೀವು ಗಮನಿಸಬಹುದು. ಕ್ಯಾಸ್ಟರ್ ಆಯಿಲ್ನಲ್ಲಿ ಹೇರಳ ಪ್ರಮಾಣದಲ್ಲಿ ಅನ್ಸ್ಯಾಚುರೇಟೆಡ್ ಫ್ಯಾಟ್ಸ್ ಇದೆ. ವಿಶೇಷವಾಗಿ ರೆಸಿನೋಲಿಕ್ ಆಸಿಡ್. ಇದು ನಿಮ್ಮ ಚರ್ಮವನ್ನು ವಿಶೇಷವಾಗಿ ಹೈಡ್ರೇಟ್ ಮಾಡುತ್ತೆ. ಸ್ವಲ್ಪ ಪ್ರಮಾಣದಲ್ಲಿ ನಿಮ್ಮ ಮುಖ ಹಾಗೂ ಒಣಗಿದ ಭಾಗಗಳಿಗೆ ಈ ಹರಳೆಣ್ಣೆಯನ್ನು 7 ದಿನಗಳ ಕಾಲ ಹಚ್ಚಿ ನೋಡಿ. ಈ ಡ್ರೈನೆಸ್ ಎಲ್ಲ ಕಡಿಮೆಯಾಗಿ ಚರ್ಮ ಮೃದುವಾಗುತ್ತೆ. ನಿಮ್ಮ ಮುಖ ಹೊಳೆಯೋದನ್ನು ನೀವು ಗಮನಿಸಬಹುದು. ಕೇವಲ 7 ದಿನಗಳಲ್ಲಿ ನಿಮ್ಮ ಚರ್ಮ ಎಷ್ಟೊಂದು ಫ್ಲೆಕ್ಸಿಬಲ್ ಆಗುತ್ತೆ ಹಾಗೂ ಆಕರ್ಷಕವಾಗಿ ಕಾಣುತ್ತೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ದಪ್ಪ, ಉದ್ದ ಹಾಗೂ ಆರೋಗ್ಯಕರ ಕೂದಲು. ಕೂದಲು ಉದುರೋದು ಹಾಗೂ ಸತ್ವ ಕಳೆದುಕೊಂಡಂತೆ ಆಗೋದು ಈಗಿನ ಸಾಮಾನ್ಯ ಸಮಸ್ಯೆ. ಎಲ್ಲರಲ್ಲೂ ಈ ಸಮಸ್ಯೆಯನ್ನು ನಾವು ಕಾಣಬಹುದು. ಇದಕ್ಕೆ ಸುಲಭವಾದ ಪರಿಹಾರ ಅಂತಂದರೆ ಕೇವಲ ಒಂದೆರಡು ಡ್ರಾಪ್ಸ್ ಹರಳೆಣ್ಣೆಯನ್ನು ನಿಮ್ಮ ಸ್ಕ್ಯಾಲ್ಪ್ಗೆ ಹಚ್ಚಿ ಮಸಾಜ್ ಮಾಡಿ ನೋಡಿ. ನಿಮ್ಮ ಹೇರ್ ಫಾಲಿಕಲ್ನಲ್ಲಿ ಈ ಕ್ಯಾಸ್ಟರ್ ಆಯಿಲ್ ಪರಿಣಾಮ ಬೀರಿ ಕೂದಲು ಬೆಳೆಯೋದಕ್ಕೆ ಪ್ರಾರಂಭ ಆಗುತ್ತೆ. ಕೂದಲು ದಪ್ಪವಾಗಿ ಬೆಳೆಯೋದು ಅಷ್ಟೇ ಅಲ್ಲ, ಶೈನಿಂಗ್ ಕೂಡ ಆಗುತ್ತೆ. 7 ದಿನಗಳ ಕಾಲ ಸತತವಾಗಿ ಈ ಹರಳೆಣ್ಣೆಯನ್ನು ಉಪಯೋಗಿಸೋದ್ರಿಂದ ನಿಮ್ಮ ಕೂದಲು ದಪ್ಪ ಆಗುತ್ತೆ, ಶೈನಿಂಗ್ ಆಗುತ್ತೆ ಹಾಗೂ ಸ್ಟ್ರಾಂಗ್ ಆಗುತ್ತೆ. ಕೀಲು ನೋವು ಹಾಗೂ ಮಾಂಸಖಂಡಗಳಲ್ಲಿ ತೊಂದರೆ. ನಿಮಗೆ ಜಾಯಿಂಟ್ ಪೇನ್ ಅಥವಾ ಕೀಲು ನೋವು ಹಾಗೂ ಮಾಂಸಖಂಡಗಳಲ್ಲಿ ತೊಂದರೆ ಇದ್ದರೆ ಕ್ಯಾಸ್ಟರ್ ಆಯಿಲ್ ಒಂದು ಒಳ್ಳೆಯ ರೆಮಿಡಿ ಅಂತ ಅನ್ಬಹುದು. ಸ್ವಲ್ಪ ಪ್ರಮಾಣದಲ್ಲಿ ಈ ಹರಳೆಣ್ಣೆಯನ್ನು ನಿಮ್ಮ ಮಾಂಸಖಂಡಗಳಿಗೆ ಹಾಗೂ ಕೀಲುಗಳಿಗೆ ಹಚ್ಚಿ ತೀಡುತ್ತಾ ಬನ್ನಿ, ಅಂದರೆ ಮಸಾಜ್ ಮಾಡ್ತಾ ಬನ್ನಿ. ಒಂದು ವಾರದಲ್ಲಿ ಪರಿಹಾರವನ್ನು ನೀವು ಕಾಣಬಹುದು. ಶುದ್ಧಕಾರಕ ವಿರೇಚಕವಾಗಿ ಬಳಕೆ. ಹರಳೆಣ್ಣೆ ಹೊಟ್ಟೆಯ ಆರೋಗ್ಯಕ್ಕೆ ಬಹಳ ಉಪಯೋಗಕಾರಿ. ಅತ್ಯಲ್ಪ ಪ್ರಮಾಣದಲ್ಲಿ ಈ ಹರಳೆಣ್ಣೆಯನ್ನು ಸೇವಿಸಿದರೆ ವಿರೇಚನ ಕ್ರಿಯೆ ಸರಾಗವಾಗಿ ಆಗಿ ನಿಮ್ಮ ಜೀರ್ಣಾಂಗ ವ್ಯೂಹ ಶುದ್ಧಗೊಳ್ಳುತ್ತೆ.
ಇದರಿಂದ ನಿಮ್ಮ ಕಾನ್ಸ್ಟಿಪೇಷನ್ ತೊಂದರೆಯನ್ನು ದೂರ ಮಾಡಿಕೊಳ್ಬೋದು ಹಾಗೂ ನಿಮ್ಮ ಡೈಜೆಸ್ಟಿವ್ ಸಿಸ್ಟಮ್ನಲ್ಲಿ ಅಬ್ಸಾರ್ಪ್ಷನ್ ಅಂತಂದರೆ ಪೋಷಕಾಂಶಗಳ ಹೀರುವಿಕೆ ಕ್ರಿಯೆಗೆ ಬಹಳ ಅನುಕೂಲವಾಗುತ್ತೆ. ನಿಮ್ಮಲ್ಲಿ ಸಾಕಷ್ಟು ಬದಲಾವಣೆಯನ್ನು ನೀವು 7 ದಿನಗಳಲ್ಲಿ ಕಾಣಬಹುದು. ನಿಮ್ಮ ಉಗುರುಗಳನ್ನು ಬಲಪಡಿಸೋದಕ್ಕೆ ಇದು ಸಹಕಾರಿ. ನಿಮ್ಮ ಬೆರಳುಗಳ ಉಗುರುಗಳು ದುರ್ಬಲವಾಗಿದ್ದರೆ ಈ ಹರಳೆಣ್ಣೆ ಬಹಳ ಉಪಯೋಗಕ್ಕೆ ಬರುತ್ತೆ. ಸ್ವಲ್ಪ ಪ್ರಮಾಣದಲ್ಲಿ ಹರಳೆಣ್ಣೆಯನ್ನು ಉಗುರಿಗೆ ಹಚ್ಚಿ ಉಜ್ಜುತ್ತಾ ಬಂದರೆ ನಿಮ್ಮ ಉಗುರು ಬಲಗೊಳ್ಳುತ್ತೆ. ಉಗುರಿಗೆ ಅಂಟಿಕೊಂಡಿರುವಂತಹ ಚರ್ಮ ಸಹ ಆರೋಗ್ಯಪೂರ್ಣವಾಗುತ್ತೆ. 7 ದಿನಗಳ ಕಾಲ ಈ ಚಿಕಿತ್ಸೆಯನ್ನು ಮಾಡಿದರೆ ನಿಮಗೆ ಪರಿಣಾಮ ಗೊತ್ತಾಗುತ್ತೆ. ಹರಳೆಣ್ಣೆಯನ್ನು ನಾಭಿ ಅಥವಾ ಹೊಕ್ಕುಳಿಗೆ ಹಚ್ಚಬಹುದು. ಆಯುರ್ವೇದದಲ್ಲಿ ನಾಭಿ ಚಿಕಿತ್ಸೆ ಬಹಳ ಪ್ರಸಿದ್ಧಿಯಾಗಿದೆ. ಹೊಕ್ಕುಳಿಗೆ ಹರಳೆಣ್ಣೆಯನ್ನು ಹಾಕಿ ಮಸಾಜ್ ಮಾಡುವಂತಹ ಪದ್ಧತಿ ಹಿಂದಿನಿಂದಲೂ ಇದೆ. ಹೀಗೆ ಮಾಡೋದ್ರಿಂದ ಜೀರ್ಣಶಕ್ತಿ ಹೆಚ್ಚಾಗುತ್ತೆ. ಸುಂದರವಾದ ಮೈ ತ್ವಚೆಗೆ, ಹೊಟ್ಟೆಯ ಸೆಳೆತ ನಿವಾರಣೆ ಮಾಡಿಕೊಳ್ಳೋದಕ್ಕೆ ಇದರಿಂದ ಸಹಕಾರಿ. ರಾತ್ರಿ ಮಲಗುವಾಗ ಹರಳೆಣ್ಣೆಯನ್ನು ಹೊಕ್ಕುಳಿಗೆ ಹಾಕಿ ಮಸಾಜ್ ಮಾಡೋದ್ರಿಂದ ಇಷ್ಟೆಲ್ಲ ಲಾಭಗಳಿದ್ದಾವೆ. ಜೊತೆಗೆ ಇದರಿಂದ ಮಾನಸಿಕ ಒತ್ತಡ ಕೂಡ ಕಡಿಮೆಯಾಗುತ್ತೆ. ಬೇರೆ ಭಾಗಗಳಿಗೆ ಹೋಲಿಸಿದರೆ ನಮ್ಮ ಹೊಕ್ಕುಳಿನ ಭಾಗದಲ್ಲಿ ಚರ್ಮ ತುಂಬ ಮೃದುವಾಗಿರುತ್ತೆ. ಹಾಗಾಗಿ ಹರಳೆಣ್ಣೆ ಬಹಳ ಬೇಗ ಹೀರಲ್ಪಡುತ್ತೆ. ಅಲ್ಲದೆ ಹೊಕ್ಕುಳಿನ ಭಾಗದಲ್ಲಿ ಒಳಗಿರುವ ಅಂಗಾಂಗಗಳಿಗೆ ಹಲವಾರು ರಕ್ತನಾಳಗಳ ಸಂಪರ್ಕ ಇರುತ್ತೆ. ಆದ್ದರಿಂದ ಈ ಭಾಗದಲ್ಲಿ ಹರಳೆಣ್ಣೆ ಹಚ್ಚೋದ್ರಿಂದ ದೀರ್ಘಕಾಲದ ಪ್ರಯೋಜನಗಳನ್ನು ನಾವು ಪಡೆಯಬಹುದು. ಅಷ್ಟೇ ಅಲ್ಲದೆ ಸ್ತ್ರೀಯರಲ್ಲಿ ಮುಟ್ಟಿನ ಸಂದರ್ಭದಲ್ಲಿ ಕಂಡುಬರುವಂತಹ ಹೊಟ್ಟೆ ನೋವಿಗೆ ಈ ರೀತಿ ಹೊಕ್ಕುಳಿನ ಭಾಗದಲ್ಲಿ ಹರಳೆಣ್ಣೆ ಬಳಸಿ ಮಸಾಜ್ ಮಾಡೋದ್ರಿಂದ ಒಳ್ಳೆಯ ಪರಿಣಾಮವನ್ನು ನಾವು ಕಾಣಬಹುದು. ಸ್ನೇಹಿತರೆ, ಒಟ್ಟಿನಲ್ಲಿ ಹೇಳಬೇಕಂತಂದರೆ ಈ ಹರಳೆಣ್ಣೆ ನಿಮ್ಮ ಚರ್ಮ, ಕೂದಲು, ಕೀಲುಗಳಿಗೆ, ಜೀರ್ಣಾಂಗ ವ್ಯೂಹಕ್ಕೆ ಎಲ್ಲದಕ್ಕೂ ಬಹಳ ಉಪಯುಕ್ತವಾಗಿದೆ. ಕಣ್ಣಿಗೂ ಕೂಡ ಇದು ತುಂಬಾ ಒಳ್ಳೆಯದು. ಹರಳೆಣ್ಣೆಯಿಂದ ಸಮೃದ್ಧವಾದ ಲಾಭಗಳಿದ್ದಾವೆ. ಈಗಿನಿಂದಲೇ ಇದನ್ನು ಉಪಯೋಗಿಸೋದಕ್ಕೆ ಪ್ರಾರಂಭ ಮಾಡಿ. ನಿಮಗೆ ಸಿಕ್ಕ ಲಾಭಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು? ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಕಾಮೆಂಟ್ ಮಾಡಿ ಹಾಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಜೊತೆಗೆ Jnana Vijnana ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಇದರಿಂದ ನಾನು ರಿಲೀಸ್ ಮಾಡುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಹೊಸದೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಬೈ ಬಾಯ್.